ಸಂಸ್ಥಾನವಿಲ್ಲದ ರಾಜರು ಅಂತ ಹೇಳಿಕೆ ಕೊಟ್ಟಿರುವಂತ ನಾರಾಯಣಗೌಡರ ವಿಚಾರಕ್ಕೂ ಬರೋಣ. ನಾರಾಯಣಗೌಡರು ಕಳೆದ ಹತ್ತಾರು ವರ್ಷಗಳಿಂದಲೂ ಕನ್ನಡ ಭಾಷೆಯ ಬಗ್ಗೆ, ಕನ್ನಡದ ಅಸ್ಮಿತೆಯ ಬಗ್ಗೆ, ಕರ್ನಾಟಕದ ವಿಚಾರಗಳ ಬಗ್ಗೆ ಪ್ರಬಲವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿರುವಂತ ವ್ಯಕ್ತಿ. ಗಟ್ಟಿಯಾದ ಧ್ವನಿಯನ್ನ ಅವರು ಎತ್ತಿದ್ದಾರೆ. ಮರಾಠಿಗರ ಉಪಟಳ ಬಂದಾಗ್ಲೂ ಕೂಡ ಬೆಳಗಾವಿಗೆ ಹೋಗಿ ಪ್ರತಿರೋಧವನ್ನು ಒಡ್ಡಿದಂತ ವ್ಯಕ್ತಿ. ನಾರಾಯಣಗೌಡರ ಶ್ರಮ ಇರ್ಬೋದು, ಅವರ ಹೋರಾಟ ಇರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆಯ ಕೊಡುಗೆ ಇರ್ಬೋದು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಿಮ್ಮ ಬಗ್ಗೆ, ನೀವು ಕೊಟ್ಟಿರುವಂತ ಕೊಡುಗೆ, ನೀವು ಮಾಡಿರುವಂತ ಹೋರಾಟದ ಬಗ್ಗೆ ನಮಗೆ ಅಪಾರವಾದಂತ ಗೌರವ, ಪ್ರೀತಿ, ವಿಶ್ವಾಸ ಇದೆ ನಾರಾಯಣಗೌಡ್ರೆ. ಆದ್ರೆ ನೀವು ಸಂಸ್ಥಾನವಿಲ್ಲದ ಮಹಾರಾಜರು ಅಂತ ಯದುವೀರವ್ರನ್ನ ಟೀಕೆ ಮಾಡುವಾಗ ಈ ಸಂಸ್ಥಾನವನ್ನ ಅನಗತ್ಯವಾಗಿ ಎಳೆದು ತರುವಂತದ್ದು ಬೇಡ. ನೀವು ಯದುವೀರ್ ಎಂಬ ರಾಜಕಾರಣಿ ಅಥವಾ ಯದುವೀರ್ ಸಂಸದರ ಬಗ್ಗೆ ಟೀಕೆ ಮಾಡ್ಲಿಕ್ಕೆ, ಅವರ ಕಾರ್ಯವೈಖರಿಯನ್ನ ಪ್ರಶ್ನೆ ಮಾಡ್ಲಿಕ್ಕೆ, ಅವರ ಹೇಳಿಕೆಗಳ ಬಗ್ಗೆ ತಗಾದೆ ಎತ್ತಲಿಕ್ಕೆ ಸರ್ವ ಸ್ವತಂತ್ರರು, ನಿಮ್ಗೆ ಏನು ತಪ್ಪಿಲ್ಲ. ಯದುವೀರ್ ಎಂಬ ರಾಜಕಾರಣಿ ಮತ್ತು ಸಂಸದರ ಬಗ್ಗೆ ಅಭಿಪ್ರಾಯ ಭೇದಗಳು ಬರುವಂತದ್ದು, ಅದಕ್ಕೆ ಪ್ರತ್ಯುತ್ತರವನ್ನು ಕೊಡುವಂತದ್ದು ಸರ್ವೇ ಸಾಮಾನ್ಯ ಮತ್ತು ಅದಕ್ಕೆಲ್ಲರೂ ಸರ್ವ ಸ್ವತಂತ್ರರಾಗಿರ್ತಾರೆ. ಆದರೆ ಸಂಸ್ಥಾನವನ್ನ ಅನಗತ್ಯವಾಗಿ ಎಳೆತರೋದು ಬೇಡ ನಾರಾಯಣಗೌಡ್ರೆ. ಯಾಕೆಂತಂದ್ರೆ ಇವತ್ತು ಕನ್ನಡ ಭಾಷೆ ಬಗ್ಗೆ ನೀವೇನ್ ಹೋರಾಟ ಮಾಡ್ತಾ ಇದ್ದೀರಿ, ಈ ಕನ್ನಡ ಭಾಷೆಯ ಹೋರಾಟಕ್ಕೆ ಮೂಲ ಬಂದಿದ್ದು ಮೈಸೂರು ಎಕನಾಮಿಕ್ ಕಾನ್ಫರೆನ್ಸ್ ಅಂತ ಹೇಳಿ 1915ರಲ್ಲಿ ವಿಶ್ವೇಶ್ವರಯ್ಯನವರು ಈ ಭಾಷೆಯ ಉಳಿವಿಗೋಸ್ಕರವಾಗಿ ಒಂದು ಸಮಿತಿಯನ್ನು ಮಾಡ್ತಾರೆ, ಎಚ್ ವಿ ನಂಜುಂಡಯ್ಯನವರ ನೇತೃತ್ವದಲ್ಲಿ. ಅದರ ನಂತರನೇ ಕನ್ನಡ ಸಾಹಿತ್ಯ ಪರಿಷತ್ ಬಂದಿದ್ದು. ವಿಶ್ವೇಶ್ವರಯ್ಯನವರು ಕನ್ನಡ ಭಾಷೆಯ ಅಭಿವೃದ್ಧಿಗೋಸ್ಕರವಾಗಿ ಇಂತಹ ಒಂದು ಸಮಿತಿಯನ್ನು ಮಾಡಿ, ಸಮಿತಿ 2015ರಲ್ಲಿ ಎಲ್ಲಾ ಸಾಹಿತಿಗಳು, ಚಿಂತಕರು ಅವ್ರನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಬ್ರೈನ್ ಸ್ಟಾರ್ಮಿಂಗ್ ಅನ್ನು ಮಾಡಿ, ಆನಂತರ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಪ್ರಾರಂಭ ಮಾಡೋಣ ಅಂತ ಹೇಳಿ ನಮ್ಮ ಕರ್ನಾಟಕದಲ್ಲಿ ಕೊಡಗಿನಲ್ಲಿ, ಕೊಡಗು ಅವತ್ತು ಬೇರೆ ಸಂಸ್ಥಾನವಾಗಿತ್ತು, ಅದು ಬ್ರಿಟಿಷರ ಆಡಳಿತಕ್ಕೊಳಗಾಗಿದ್ರು ಕೂಡ ಆ ಹಿಂದೆ ಬೇರೆ ಮಹಾರಾಜರು ಇದ್ರು, ಅಲ್ಲಿರ್ಬೋದು, ಮೆಡ್ರಾಸ್ ಇರ್ಬೋದು, ಪ್ರತಿಯೊಂದು ಕಡೆನೂ ಕೂಡ ಈ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ಭಾಷೆ ಅಭಿವೃದ್ಧಿಗೆ ಈ ರೀತಿಯ ಒಂದು ಕೌನ್ಸಿಲ್ ಅನ್ನ ಪ್ರಾರಂಭ ಮಾಡಿದ್ದು ಸರ್ ಎಂ ವಿಶ್ವೇಶ್ವರಯ್ಯನವರು. ಅವರಿಗೆ ಆಶ್ರಯ ಕೊಟ್ಟಂತವ್ರು, ಅವರಿಗೆ ಇಂಥ ಒಂದು ಒಳ್ಳೆ ಕೆಲಸವನ್ನು ಮಾಡ್ಲಿಕ್ಕೆ ಎಲ್ಲ ಪ್ರೋತ್ಸಾಹನ ಕೊಟ್ಟಂತವ್ರು ನಮ್ಮ ಮೈಸೂರಿನ ಮಹಾರಾಜರಾಗಿದ್ದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು. ಮಹಾರಾಜರ ಆಶ್ರಯದಲ್ಲಿ ಇವತ್ತು ಕನ್ನಡಕ್ಕೆ ಸಾಕಷ್ಟು ಪ್ರೋತ್ಸಾಹ ಸಿಕ್ಕಿದೆ. ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನೋದು ಜನ್ಮ ತಳೆದಿದ್ರೆ ಅದಕ್ಕೆ ಮಹಾರಾಜರ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೃಪಾ ಕಟಾಕ್ಷ ಇದೆ. ಇವತ್ತು ಕೆಂಪೇಗೌಡರು ಕಟ್ಟಿರುವಂತಹ ಬೆಂಗಳೂರು ಕರ್ನಾಟಕದ ಪಾಲಿಗೆ ಕಾಮಧೇನುವಾಗಿ ಅತಿ ಹೆಚ್ಚು ಆದಾಯವನ್ನು ಕೊಡ್ತಾ ಇದ್ರೆ, ಆ ಬೆಂಗಳೂರಿಗೆ ಕುಡಿಯುವ ನೀರನ್ನು ಕೊಡ್ತಾ ಇರುವಂತದ್ದು ನಮ್ಮ ಮಹಾರಾಜರು ಕಟ್ಟಿರುವಂತಹ ಕನ್ನಂಬಾಡಿ ಕಟ್ಟೆ. ಹಾಗೆ ಇವತ್ತು ಇಡೀ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಇರ್ಬೋದು, ಇದ್ರದ್ದು ಅಭಿವೃದ್ಧಿ ಆಗ್ಬೋದು, ಒಂದು ಫಾರ್ಮಲ್ ಎಜುಕೇಶನ್ ಅಂತ ಕೊಟ್ಟಿದೀವಲ್ಲ, ಈ ಫಾರ್ಮಲ್ ಎಜುಕೇಶನ್ ಕೊಡೋದಕ್ಕೆ ಬೇಕಾದಂತ ಮೈಸೂರು ವಿಶ್ವವಿದ್ಯಾಲಯವನ್ನ ಪ್ರಾರಂಭ ಮಾಡಿದವರು ಕೂಡ ಮೈಸೂರು ಮಹಾರಾಜರು. ಇವತ್ತು ಸಂಸ್ಥಾನ ಇಲ್ದಲೇ ಇರ್ಬೋದು, ಆದ್ರೆ ಸಂಸ್ಥಾನ ಇದ್ದಂತ ಸಂದರ್ಭದಲ್ಲಿ ಮಾಡಿದಂತಹ ಒಳ್ಳೆ ಕೆಲಸನ ಇನ್ನು ಮುಂದಿನ ಹತ್ತಾರು ತಲೆಮಾರು ಕೂಡ ಕೃತಜ್ಞತೆಯಿಂದ ನೆನಪು ಮಾಡ್ಕೊಳ್ಬೇಕು, ಸದಾ ಅವರ ಋಣದಲ್ಲಿರಬೇಕು, ಅಂತಹ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಯದುವೀರ್ ಎಂಬ ರಾಜಕಾರಣಿನೋ ಅಥವಾ ಯದುವೀರ್ ಸಂಸದರ ಬಗ್ಗೆ ನೀವು ಟೀಕೆ ಮಾಡ್ಲಿಕ್ಕೆ ಸರ್ವ ಸ್ವತಂತ್ರರಿದ್ದೀರಿ. ಆದ್ರೆ ಕನ್ನಡ ಭಾಷೆಯ ಬಗ್ಗೆ, ಸಂಸ್ಕೃತಿಗೆ ಅಪಾರವಾದಂತಹ ಕೊಡುಗೆಯನ್ನು ಕೊಟ್ಟಿರುವಂತಹ ಮೈಸೂರು ಸಂಸ್ಥಾನವನ್ನ ಎಳೆದು ತರುವಂತದ್ದು ಬೇಡ ಅಂತ ಹೇಳಿ ನಾನು ನಿಮಗೆ ವಿನಮ್ರವಾಗಿ ಕೇಳ್ಕೊಳ್ತೀನಿ. ನಿಮ್ಮ ಹೋರಾಟದ ಬಗ್ಗೆನೂ ಕೂಡ ನಮಗೆ ಗೌರವ ಇದೆ. ಯಾವುದೇ ಹೇಳಿಕೆಗಳಿಗೆ ನೀವು ಪ್ರತ್ಯುತ್ತರವನ್ನು ಕೊಡುವಂತದ್ದು, ಪ್ರತಿರೋಧವನ್ನು ಒಡ್ಡುವಂತದ್ದು, ಟೀಕಿಸುವಂತದ್ದು ಸಹಜ. ಖಂಡಿತ ಕನ್ನಡ ಭಾಷೆ ಸಂಸ್ಕೃತದಿಂದ ಜನ್ಮ ತಳೆದಿರುವಂತದ್ದಲ್ಲ. ಸಂಸ್ಕೃತದ ಸಾವಿರಾರು ಪದಗಳು ಅಥವಾ ನೂರಾರು ಪದಗಳು ಕನ್ನಡ ಭಾಷೆಯಲ್ಲಿ ಹಾಸುಹೊಕ್ಕಾಗಿರ್ಬೋದು, ಆದ್ರೆ ಕನ್ನಡಕ್ಕೆ ಸ್ವಂತಿಕೆ ಇದೆ. ಈ ರೀತಿಯ ನಿಮ್ಮ ನಿಲುವಿಗೆ ನಮ್ಮ ಬೆಂಬಲನೂ ಇದೆ. ಆದ್ರೆ ಸಂಸ್ಥಾನವನ್ನ ಅನಗತ್ಯವಾಗಿ ಎಳೆದು ತರುವುದು ಬೇಡ ಸರ್.